ಆತ್ಮೀಯ ವೀಕ್ಷಕರೇ, ಕಾಸರಗೋಡು ಜಿಲ್ಲೆಯ ಉದ್ಯಮ ನಗರಿ ಅನಂತಪುರ ಒಂದು ಪರಿಸರದಲ್ಲಿ ನಿನ್ನೆ ರಾತ್ರಿ ಒಂದು 7-7:30 ಗಂಟೆಗೆ ಜರುಗಿದಂಥ ಒಂದು ಭೀಕರ ಸ್ಫೋಟ, ಆ ಫ್ಯಾಕ್ಟ್ರಿಯಲ್ಲಿ ಜರುಗಿದಂಥ ಭೀಕರ ಸ್ಫೋಟದ ಆ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಇವಾಗ ನಾವು ಇದ್ದೇವೆ. ಒಂದು ಮರಣದ ಜೊತೆಗೆ ಈ ಪ್ರದೇಶದಲ್ಲಿ ಸುಮಾರು ಆ ಫ್ಯಾಕ್ಟ್ರಿಯಲ್ಲಿ ಸುಮಾರು 100ಕ್ಕಿಂತಲೂ ಜಾಸ್ತಿ ಜನಗಳು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಅದರಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿ ಈಗಾಗಲೇ ಹಲವಾರು ಮಂದಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಈ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಇದ್ದೇವೆ. ಬನ್ನಿ, ಏನು ನಡೆಯಿತು ನಿನ್ನೆ, ಏನೇನು ಇಲ್ಲಿ ಸಂಭವಿಸಿದೆ ಎಂಬುದು ಘಟನೆಗಳ ಬಗ್ಗೆ ವಿವರಗಳನ್ನು, ಮಾಹಿತಿಗಳನ್ನು ಕಲೆ ಹಾಕೋಣ ಬನ್ನಿ.
ನಿನ್ನೆ ಒಂದು ಕರೆಕ್ಟ್ ಹೇಳಿದ್ರೆ 6:57 ಒಂದು ಎಂತ ನಾವು ಫಸ್ಟಿಗೆ ಬಾಂಬ್ ಹೊಟ್ಟಿದ್ದ ಅಂತ ಹಾಗೆ ರೀತಿಯಾಗಿ ಅಂತ ಒಂದು ಸ್ವರ ಕೇಳಿತು. ಸ್ವರ ಕೇಳಿದ್ದು ಮಾತ್ರ ಅಲ್ಲ, ನಮ್ಮ ಮನೆಯ ಕಿಟಕಿಯ ಡೋರು ಲಾಕ್ ಹಾಕಿಟ್ಟ ಆ ಡೋರು ಓಪನ್ ಆಗಿ ಒಂದು ಗ್ಲಾಸ್ ಕ್ರ್ಯಾಕ್ ಬಿದ್ದಿದೆ. ಆಗ ನಾನು ಕೂಡಲೇ, ನನಗೆ ಇಲ್ಲಿ ಒಂದು ಪಟಾಕಿ ಕಾರ್ಖಾನೆ ಉಂಟು, ಆ ಕಾರ್ಖಾನೆಯಲ್ಲಿ ಏನೋ ಸ್ಫೋಟ ಆದದ್ದು ಆಗಿರ್ಬೋದು ಅಂತೇಳಿ ಕೂಡಲೇ ದೇವಸ್ಥಾನದ ಸಿಬ್ಬಂದಿಗಳಿಗೆ ಕರೆದು ಕೇಳಿದೆ ಎಂತ ಆಗ ಅವರು ಹೇಳಿದ್ರು ಅದು ಏನೋ ಬೆಡಿಯೊಟ್ಟಿದ್ದು ಅಂತೇಳಿ. ಆಗ ಹತ್ತಿರದ ಪರಿಸರದವರಿಗೆಲ್ಲ ಕಾಲ್ ಮಾಡಿದಾಗ ಇಲ್ಲಿ ಸ್ಟೀಮರ್ ಸ್ಫೋಟ ಆದದ್ದು ಅಂತ ಗೊತ್ತಾಯಿತು. ಪರಿಸರದವರೆಲ್ಲ ಕಾಲ್ ಮಾಡಿದಾಗ ಅಲ್ಲಿ ನಮ್ಮ ಸ್ನೇಹಿತರೊಬ್ಬರ ಮನೆಯಲ್ಲಿ ಇಲ್ಲಿ ಕೆಳಗೆ ಮದನಗುಳಿ ಅಂತೇಳಿ ನಟೇಶ್ ಅವರ ಮನೆಯಲ್ಲಿ 3 ಈ ಕಿಟಕಿ ಗಾಜು ಹುಡಿಯಾದದ್ದನ್ನು ಆ ಕೂಡಲೇ ವಾಟ್ಸಪ್ ಗ್ರೂಪಿಗೆ ಹಾಕಿದರು. ಪರಿಸರದಲ್ಲಿ ಎಲ್ಲ ಈ ಕೆಳಗೆ ಇವರ ಮನೆಯಲ್ಲಿ ಕೂಡ ಅಂಥ ಘಟನೆಗಳಾಗಿದೆ. ನಮ್ಮ ಹಾಗೆ ಅಂಥ ಒಂದು ಸುಮಾರು ಒಂದು 6 ಕಿಲೋಮೀಟರ್ನ ಒಳಗೆ ಇಂಥ ಘಟನೆಗಳು ಈ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಒಂದು ಭೂಕಂಪ ಆದಂಥ ಒಂದು ಅನುಭವ ಆಗಿದೆ.
ನಾವು ಮನೆ ಒಳಗಿದ್ದೇವೆ. ನಾವು ಮನೆ ಒಳಗಿರುವಾಗ ನಾವು ಸಿಡಿಲು ಬರ್ತದೆ ಅಂತ ಭಾವಿಸಿದ್ದು. ಭಯಂಕರ ಸೌಂಡ್ ಮಾತ್ರ, ಬೇರೆ ಎಂತಿಲ್ಲ. ನಮ್ಮ ಮನೆ ಒಂದು 300-350 ಮೀಟರ್ ದೂರ ಕೆಳಗೆ ಬಯಲಿನಲ್ಲಿ ನಮ್ಮ ಮನೆಯ ಒಂದು ರೂಮಿನ ಕಿಟಕಿ ಉಂಟಲ್ಲ, ತನ್ನಾಲೆ ಅದು ಓಪನ್ ಆಗಿದೆ, ಮತ್ತು ಏನು ಕ್ರ್ಯಾಕ್ ಅಂತ ಬೀಳಲಿಲ್ಲ. ಸೌಂಡ್ ಭಯಂಕರ ಸೌಂಡೇ ಇದೆ, ನಮಗೆ ಬೇರೆ ಎಂತ ಗೊತ್ತಿಲ್ಲ. ಮತ್ತು ಅಷ್ಟಾಗುವಾಗ ಒಂದು 5 ಮಿನಿಟ್ ಕಳೆಯುವಾಗ ಮತ್ತು ಇಲ್ಲಿ ಯಾರು ಬೇರೆ ಯಾರು ಇಲ್ಲಲ್ಲ, ಭಯಂಕರ ಸೌಂಡ್ಗಳು ಇಲ್ಲಿ ಕೂಗು ಅದು ಇದೆಲ್ಲ ಕೇಳ್ತಾ ಉಂಟು. ಆಗ ನಾನು ಭಾವಿಸಿದ್ದು ಏನೋ ಇಲ್ಲಿ ಸ್ಫೋಟಕ ಆಯಿತು, ಏನೋ ಸೀರಿಯಸ್. ಆತ ಅಷ್ಟಾಗುವಾಗಲ್ಲ ಮೊಬೈಲ್ನಲ್ಲಿ ಎಲ್ಲ ಬಂತು ಅಲ್ಲಿ ಸೀರಿಯಸ್ ಆಗಿ. ಮತ್ತು ಜಿಲ್ಲೆಯಲ್ಲಿ ನಮ್ಮ ಸಂಬಂಧಿಕರು ಜಿಲ್ಲಾ ಹಾಸ್ಪಿಟಲ್ನಲ್ಲಿ ಕುಂಬ್ಳೆಯಲ್ಲಿ ಇದ್ದರು. ಅಲ್ಲಿಂದ ಫೋನ್ ಬಂತು, ಒಬ್ಬರು ತೀರಿ ಹೋದರು, ಭಯಂಕರ ಸೀರಿಯಸ್ ಆಗಿ ಒಂದು 4 ಜನ ತಂದರು, ಎಲ್ಲ ಮಂಗಳೂರಿಗೆ ಕಳಿಸ್ಯಾರೆ.
ಈ ಫ್ಯಾಕ್ಟ್ರಿಯಲ್ಲಿ ಸುಮಾರು 300 ಜನ ಕಾರ್ಮಿಕರಿದ್ದಾರಂತೆ. ಎಲ್ಲ ಉತ್ತರ ಅಸ್ಸಾಮು ಬಂಗಾಳಿಗಳು ಅವರು ಈ ಮನೆಯಿಂದ, ಈ ಫ್ಯಾಕ್ಟ್ರಿಯಿಂದ ಹೊರಗೆ ಬರಲಿಕ್ಕೇ ಇಲ್ಲ. ಇದರ ಒಳಗೆ ಅವರಿಗೆ ಆಹಾರ ವ್ಯವಸ್ಥೆ ಎಲ್ಲ, ತರಕಾರಿ ಸಮೇತ ಗಾಡಿಯಲ್ಲಿ ಬಂದು ಇಲ್ಲಿ ಸಪ್ಲೈ ಮಾಡಿ ಹೋಗುದು. ಆಗ ಇಲ್ಲಿ ಇರುವವರು ಯಾರು, ಎಲ್ಲಿಯವರು, ಭಾರತದವರೇ ಅಂತ ನಮಗೆ ಗೊತ್ತಿಲ್ಲ. ಅಷ್ಟು ಜನ ಇದ್ದಾರೆ ಇಲ್ಲಿ ಇದರ ಒಳಗೆ. ಮಕ್ಕಳು, ಹೆಂಗಸರು ಸಮೇತ ಇದರ ಒಳಗೆ ಅಂತೆ ಇರುವುದು.
ಒಂಜಿ ಎಂಚಿನ ಒಂಜಿ ಬಾಂಬ್ ಬೂರ್ನ ಕೆಣದು ಜಾಲ್ಟ್ ಸೌಂಡ್ಲ ಒಂಜಿ ಬೂರ್ನ ಸೌಂಡ್ಲ ಉಂಟು. ಇಂಚ ಲೈಟ್ ಕರೆಂಟ್ ಬೋದುಜಿ ಟೈಮ್ ಲೈಟ್ ಪಡ್ತವನ ಇಂಚ ಮಗಲಂಡ ಐತೆ ಬಾಂಬ್ ಬೂರ್ನಟ್ಟು ಉಂಟು ಜಾಲ್ಟ್ ತುಂಡ ಲೈಟ್ ಪಡ್ತಾನೆ ಇತ್ತೆ ಒಂಜಿ 30-35 ಕಿಲೋ ಅವು ಉಳ್ಳೈನ ಸಾಮಾನು ಇತ್ತೆಲ್ಲ ಉಂಟು ಅಲ್ಪನೆ ಬೂರ್ನ ಮುಲ್ಪ ಪಡ್ತು.
ರಾತ್ರಿ ಒಂಜಿ 6, 6:45 ಗಣಗ ಈ ಸ್ಫೋಟ ತೋಜನೆ ಎಂಕ್ಲೆ ಯಾನ್ ಆ ಪೊರ್ತುಗು ಇಲ್ಲಲ್ ಉಲ್ಲೆ. ಅಂಡ ಈ ಸ್ಫೋಟದ ನೆಕ್ ಎಂಕ್ಲ ಇಲ್ಲಲ್ದ ಸಮೇತ ಎಂಕ್ಲೆನ ಒಂಜಿ ಕುಳ್ಳು ನಲ್ಪಡ್ತಂಜಿ ಲೆತ್ತ್ ದೇರ್ತ್ ಕುಳ್ಳಲೆಕ್ಕ ಆತುಂಡು. ಅಂಚಿನ ಮಾತೆಲ್ಲ ಅವೇ ಅನುಭವ ಆತನೆ. ಈ ಅನುಭವದ ಮಾತೆಲ್ಲ ಎಂಕ್ಲು ಪಿದಯಿ ಬತ್ತದ ನಾಡುಂಡು ಉಂದು ಎಂಚಿನ ವಿಷಯ ಅಂದ್ ಬೊಕ್ಕ ಗೊತ್ತಾಪುಂಡು ಮುಲ್ಪ ಇಂಚಿನ ಬಾಯ್ಲರ್ ಸ್ಫೋಟ ಆಯಿನಂದು. ಸ್ಫೋಟ ಆಯಿನ ಲೆಕ್ಕಡ್ ಅವು ಎಲ್ಯ ಆಘಾತ ಆತು, ಮಲ್ಲ ಒಂಜಿ ಅಪಘಡನೆ ಅವು. ಆಂಡ ಅಕ್ಲು ರಾತ್ರೆ ಕೂಡ ಏರೆಲ್ಲ ಪೋಯೆರೆ ಉಲಾಯಿ ಬುಡ್ತಿಜೆರ್. ಬುಡಿಯೆರ್ ಅಕ್ಲ್ನ ವ್ಯವಸ್ಥೆಡ್ ಅಂಚಿನ ಆದಿಪ್ಪೊಡು. ಆಂಡ ಐನ ಉಲಾಯಿ ಎಲ್ಲೆಲ್ಯ ಪ್ರಾಯದಕ್ಲೆನ ಸಮೇತ ಕೆಲಸ ಮಲ್ಪುವೆರ್ ಪನ್ಪುನ ಇತ್ತೆ ಕಂಪ್ಲೇಂಟ್ ಉಲಾಯಿನ. ಅವತ್ತಂದಿನ ದನಿಕ್ಲು ಸಮೇತ ದುಂಬು ಕೆಲಸ ಮಂತ್ರಿನಕ್ಲೆ ಸಂಬಳ ಕೊರ್ತುಜಿ ಇಂಚಿನ ಪೂರ ಕೆಲವು ವಿಷಯಗಳು ಆವೊಂದುಂಡು. ಅಂಚನೆ ಕೋಡೆ ದನಕ್ಲೆನ ಬುಡಂದೆ ಎಂಚಿನಂದು ಗೊತ್ತಿಜ್ಜಿ. ಆಂಡ ಅಪಘಡಡ್ ಇಡೀ ಒಂದೇರ ಒಂಜಿ 3 ಕಿಲೋಮೀಟರ್ ದೂರ ಮುಟ್ಟ ಒಂದೇನ ಒಂಜಿ ಆಘಾತ ಮಾತೆರೆಗ್ಲ ಈ ಸ್ವರಕ್ಕೆನ್ನ ಗೊತ್ತಾತುಂಡು.
ഇന്നലെ രാത്രി ഈ കാര്യം പിന്നെ വളരെ ഞെട്ടലോടുകൂടിയാണ് കാണുന്നത്. അപ്പോൾ നമുക്ക് നാട്ടാർ എന്ന നിലയിൽ നമുക്ക് പറയാനുള്ളത്, അതായത് ഇത്തരം ഫാക്ടറികൾ ഈ കിൻഫ്രയിൽ ഒരുപാട് ഫാക്ടറികൾ ഇവിടെ പ്രവർത്തിക്കുന്നുണ്ട്. അപ്പോൾ നമുക്ക് ഈ സേഫ്റ്റിയുടെ ഭാഗം പിന്നെ നല്ല രീതിയിൽ പരിശോധിക്കേണ്ടതുണ്ട് എന്നാണ് നമ്മൾ മനസ്സിലാക്കുന്നത്. കാരണം ഇവിടെയൊക്കെ ഇപ്പം നിങ്ങൾക്ക് കാണാം, ചുറ്റുമതിലെന്ന് പറഞ്ഞാൽ നമുക്കവിടെ അകത്ത് എന്ത് സംഭവിക്കുന്നു, എന്താണ് സംഭവിച്ചുകൊണ്ട് ഒന്നും മനസ്സിലാക്കാൻ പറ്റാത്തൊരവസ്ഥയാണ്. അതായത് ഈ മിഷനുകളൊക്കെ ഉണ്ടല്ലോ, അതായത് പല സ്ഥലങ്ങളിൽ നിന്ന് ഈ പഴയ മെഷീനുകളൊക്കെ കൊണ്ടുവന്ന് ഫിറ്റ് ചെയ്യുന്ന കുറേ ഫാക്ടറികളൊക്കെ ഉണ്ട്. ആ ഫാക്ടറിനെ കുറ്റപ്പെടുത്തുകയല്ല, അതായത് ഇങ്ങനെ സംഭവിക്കുമ്പോൾ നമുക്കത് വിഷമമുണ്ട്. കാരണം അന്യ സംസ്ഥാന തൊഴിലാളികളാണെങ്കിൽ പോലും അവർ മനുഷ്യരാണ്. അവരെ കാത്തു നിൽക്കുന്ന ഒരുപാട് കുടുംബങ്ങൾ അവിടെ ഉണ്ട്. അപ്പോൾ നമ്മുടെ നാട്ടിൽ വന്ന് ഇങ്ങനെ സംഭവിക്കുന്നു എന്ന് പറയുമ്പോൾ അതിൻ്റെ വിഷമം തീർച്ചയായിട്ടും നമുക്കെല്ലാവർക്കും ഉണ്ട്. അപ്പോൾ ഇത്തരം കാര്യങ്ങളിൽ ഈ സേഫ്റ്റി ഭാഗമൊക്കെ നല്ല രീതിയിൽ പരിശോധിക്കണം. അതുപോലെ തന്നെ ഇത് എങ്ങനെയാണ്, എന്താണ് ഈ സംഭവിച്ചത് എന്ന് ഈ നാട്ടുകാർക്കും മറ്റുള്ള ജനങ്ങൾക്കൊക്കെ അറിയാൻ ആഗ്രഹമുണ്ട്. അതുകൊണ്ട് പിന്നെ ഇതുമായി ബന്ധപ്പെട്ട ഉദ്യോഗസ്ഥന്മാർ ഇതിനെ നല്ല രീതിയിൽ അന്വേഷിക്കണം എന്നാണ് നമുക്ക് പറയാനുള്ളത്.
ಈ ಪ್ರಕೃತಿ ಸುಂದರ ರಮಣೀಯ ಟೂರಿಸಂ ಕೇಂದ್ರ ಈ ಅನಂತಪುರ ಕ್ಷೇತ್ರ, ಕಣ್ಣೂರು ಜುಮಾ ಮಸೀದಿ ಸುತ್ತಮುತ್ತಲು ನಾನು ಹಲವು ಬಾರಿ ಪ್ರೆಸ್ ಮೀಟ್ ಮುಖಾಂತರ ನಾನು ಹೇಳಿದ್ದೇನೆ. ಅಂತ ಹೇಳಿದರೆ, ಟೂರಿಸ್ಟ್ ಕೇಂದ್ರವನ್ನು ಗೌರ್ಮೆಂಟ್ ಏನು ಮಾಡಿದೆ ಅಂತ ಹೇಳಿದರೆ, ಅವರು ಕೈಗಾರಿಕೆ ಕೇಂದ್ರವನ್ನು ಮಾಡಿ ಇಲ್ಲಿಯ ಮಣ್ಣನ್ನೆಲ್ಲ ತಮಿಳುನಾಡಿಗೆ ಮಾರ್ತಾ ಇದ್ದಾರೆ. ಇದು ನಾನು ಪ್ರೆಸ್ ಮೀಟ್ನಲ್ಲಿ ಕರೆದು ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು 10-15 ಸರ್ತಿ ನಾನು ಪ್ರೆಸ್ ಮೀಟ್ ಕರೆದಿದ್ದೇನೆ. ನಾನು ಅದರ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಫ್ಯಾಕ್ಟ್ರಿಯಿಂದ ಖಂಡಿತವಾಗಿ ಒಂದು ಬ್ಲಾಸ್ಟ್ ಆಗಿ ದಾರುಣ ಅಂತ್ಯ ಆಗುವ ಸಮೇತ ಡಾಕ್ಯುಮೆಂಟ್ ನಮ್ಮ ಕೈಯಲ್ಲಿ ಉಂಟು. ಆದ ಕಾರಣ ನಾನು ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ಮುಂದಾಗಿದ್ದೇನೆ. ಯಾಕೆಂತೇಳಿ ನಿನ್ನೆನ ಈ ದುರ್ಘಟನೆ ನೋಡಿ ಜಿಲ್ಲಾ ಕಲೆಕ್ಟರ್ ಸಮೇತ ಇವರಿಗೆಲ್ಲ ಸ್ಟಾಪ್ ಮೆಮೊ ಕೊಡಬೇಕು. ಇವರು ಏನಂತ ಹೇಳಿದರೆ, ಇವರು ನಾಳೆ ಇನ್ಸೂರ್ ಪಾಸ್ ಮಾಡ್ತಾರೆ. ಬಡವರು 300-200 ರೂಪಾಯಿಗೆ ಮಾಡುವಂಥವರು ಇಲ್ಲಿ ಜೀವ ಬಲಿಯಾಗಿದೆ. ಇವರು ಯಾರು ಬಲಿಯಾಗುವುದಿಲ್ಲ. ಇವರು ಇನ್ಸೂರಿಗೆ ಬೇಕಾಗಿ ಇದು ಮಾಡಿದ್ದು, ಇಲ್ಲದೆ ಇದು ದೊಡ್ಡ ಒಂದು ಬಾಂಬ್ ಬ್ಲಾಸ್ಟ್ ಅಂತ ಸೌಂಡ್ ನನ್ನ ಮನೆಗೆ ಬಂದಿದೆ. ನನ್ನ ಮನೆ ಅಂತ ಹೇಳಿದ್ರೆ 2 ಕಿಲೋಮೀಟರ್ದಲ್ಲಿ ನನ್ನ ಕಾರು ಸಮೇತ ಮೇಲೆ ಮೇಲೆ ಹೋಗಿದೆ. ಆದ ಕಾರಣ ಇದರಲ್ಲಿ ಇಲ್ಲಿದ್ದ ಎಲ್ಲ ಸುತ್ತಮುತ್ತಲಿನ ಮನೆ ಆಗಲಿ ಬಿಲ್ಡಿಂಗ್ಗಳಿಗೆ ಎಲ್ಲ ಡ್ಯಾಮೇಜ್ ಆಗಿ ಇದು ಸಮೇತ ಭೂಕುಸಿತದಿಂದ ಇನ್ನು ಮುಂದೆಗಾದರೂ ಇದು ದಾರುಣ ಭೀಕರ ದುರಂತ ಬರುವ ಚಾನ್ಸ್ ಈ ಅನಂತಪುರ ಟೂರಿಸಂ ಕೇಂದ್ರಕ್ಕೆ ಉಂಟು. ಈ ಟೂರಿಸಂ ಕೇಂದ್ರವನ್ನು ಇವರು ಮಾಡಿದೆ ಅಂತ ಹೇಳಿದೆ ಅಂತಂತ ಹೇಳಿದರೆ, ಇಂಥ ಫ್ಯಾಕ್ಟರಿಯನ್ನು ಮಾಡಿ ನಮ್ಮನ್ನು, ಊರಿನವರನ್ನು, ನಮ್ಮ ದೇವಸ್ಥಾನ, ಮಸೀದಿ ಎಲ್ಲವನ್ನು ನಾಶ ಮಾಡಲಿಕ್ಕೆ ಬೇಕಾಗಿ ಇದೊಂದು ಪ್ರಯತ್ನ ಅಂತ ಹೇಳಿದರೆ, ನಾನು ಇದಕ್ಕೆ ಬೇಕಾದ ಹಲವು ಹೋರಾಟಗಳನ್ನು ಒಬ್ಬನಾಗಿ ಮಾಡಿದ್ದೇನೆ. ಅದರ ಡಾಕ್ಯುಮೆಂಟ್ ನನ್ನ ಹತ್ರ ಉಂಟು. ನನ್ನ ಹತ್ರ ದೇವಸ್ಥಾನ ಬೋರ್ಡ್ನವರು ನನ್ನ ಹತ್ರ ಹೇಳಿದ್ದಾರೆ ಅಂತ ಹೇಳಿದರೆ, ಮಧೂರು ಮುಜಂಗಾವ್ ಕ್ಷೇತ್ರಕ್ಕೆ ಜಾಗ ಎಲ್ಲ ಅನಂತಪುರವನ್ನು ನಾವು ಟೂರಿಸಂ ಕೇಂದ್ರವಾಗಿ ಘೋಷಿಸ್ತೇವೆ ಅಂತ ಮಾಡಿದ ನಂತರ ಇವರು ಕೈಗಾರಿಕೆ ಕೇಂದ್ರವಾಗಿ ಇಷ್ಟು ಭೀಕರ ದುರಂತ ನಿನ್ನ ಬರಲಿಕ್ಕೆ ಚಾನ್ಸ್ ಅದು ರಾಜ್ಯ ಸರ್ಕಾರ. ಆದ್ದರಿಂದ ಕೂಡಲೇ ಜಿಲ್ಲಾ ಕಲೆಕ್ಟರ್ ಎಲ್ಲ ಫ್ಯಾಕ್ಟ್ರಿಗಳಿಗೆ ಹೋಗಿ ಇದರಲ್ಲಿ ಹೊಸ ಯಾವುದಾದ್ರೂ ಇವರು ವಸ್ತುಗಳನ್ನು ಶೇಖರಿಸಿ ಇದು ಬ್ಲಾಸ್ಟ್ ಆಗಿದೆ ಅಂತ ನೋಡ್ಬೇಕು. ಏನಂದರೆ ಇದು ಎಲ್ಲವೂ ಇನ್ಸೂರೆನ್ಸಿಗೆ ಬೇಕಾಗಿ ಮಾಡುವಂಥ ಫ್ಯಾಕ್ಟ್ರಿ. ಆದ್ದರಿಂದ ಕೂಡಲೇ ಜಿಲ್ಲಾ ಕಲೆಕ್ಟರ್ ಇದಕ್ಕೆ ಸ್ಟ್ರಿಕ್ಟ್ ಆರ್ಡರ್ ಕೊಡಬೇಕಂತ ಮಾತ್ರ ನಾನು ಕೇಳಿಕೊಳ್ತೇನೆ.
ഇതെന്താ പറഞ്ഞാൽ ഇങ്ങനെ ഒരു കമ്പനിയുടെ വർക്ക് ചെയ്യുന്നുണ്ട്, ശരിയാണ്. കമ്പനീൻ്റെ അകത്ത് പണിയെടുക്കുന്ന ആൾക്കാർ എത്ര ഉണ്ടെന്ന് മുതലാളിക്ക് കണക്കില്ല. ഒരു വന്ന് ഇപ്പോൾ ഇത്രയെല്ലാം ചെയ്യുന്നുണ്ട്, ചെയ്യുന്ന കാര്യങ്ങൾ ഇത്ര വലിയ അപകടം സംഭവിച്ചു, എന്നിട്ടായിട്ട് ഒരു അതിൻ്റെ ഉള്ളിലേക്ക് ആൾക്കാർ പബ്ലിക്കിനെ കയറ്റി വിടുന്നില്ല. ജനങ്ങളൊന്നും അറിയാൻ പാടില്ല. ആ ലെവലിൽ ഇവർ ചെയ്യുന്നത് എന്തുകൊണ്ട് തെറ്റല്ലത്? അതിന് കണക്കായിട്ട് പോലീസുകാരും കാര്യങ്ങളും സപ്പോർട്ട് ചെയ്ത് നിൽക്കുന്നത് തെറ്റാണ്. നമുക്ക് പബ്ലിക്കിന് കാണണം, എന്ത് സംഭവിച്ചു എന്നുള്ളത് അറിയണം. അല്ലാതെ ഇതിങ്ങനെ ഒളിപ്പിച്ച് വെച്ചിട്ട് എത്ര ദിവസം ഈ ഒരു പരിപാടി നടക്കുന്നത്? ഇതെന്ത് ഇതിനകത്തുള്ള പണിക്കാർക്ക് വരെ നേരെ സാലറി കൊടുക്കുന്നില്ല എന്ന് അങ്ങനത്തെ പരാതികൾ കുറേ ഉണ്ട് ഇവിടെ. അങ്ങനെ ഇരിക്കുമ്പോഴേക്ക് ഇത് ഇതിൻ്റെ ഉള്ളിൽ എന്ന് സംഭവിക്കുന്നത് നമുക്ക് കാണണം.
ನಾട്ടുകാർ ಅದನ್ನು നാട്ടുകാർ ഇതൊന്നും അറിയുന്നില്ല. ഇപ്പോൾ ഇവിടെ ഇങ്ങനെ സംഭവിച്ചതുകൊണ്ടാണ് എല്ലാവരും അറിയാൻ കാരണം ഉണ്ടായത്. ഇല്ലെങ്കിൽ ഒരു വ്യക്തി ആരും അറിയുന്നില്ല സംഭവം. അതുകൊണ്ട് ഇതിപ്പോൾ പബ്ലിക് അറിയണം, എന്ത് അതിൻ്റെ ഉള്ളിൽ നടക്കുന്നത്, എങ്ങനെയാണ്, എന്തുകൊണ്ട്, എന്ത് പ്രശ്നം, എല്ലാം എന്തുകൊണ്ട് സംഭവിച്ചു, എല്ലാം അറിയണം. അല്ലാണ്ട് ഇങ്ങനെ ഇത് ഒളിപ്പിച്ച് വെച്ചിട്ട് എത്ര ദിവസം ഇതിനെ കാര്യം നടത്തുന്നത്?
ಅನಂತಪುರದಲ್ಲಿ ಭೀಕರವಾದ ಒಂದು ಅನಾಹುತ ಸಂಭವಿಸಿದಂಥ ಫ್ಯಾಕ್ಟ್ರಿ ಆಗಿರ್ತದೆ ನಮ್ಮ ಮುಂದೆ ಕಾಣ್ತಾ ಇರುವುದು. ಇದರೊಳಗೆ ತುಂಬ ಕುಟುಂಬಗಳು ಕೆಲಸ ಮಾಡ್ತಾ ಇದೆ. ಹೆಚ್ಚಿನವರು ಅನ್ಯ ರಾಜ್ಯ ಕಾರ್ಮಿಕರಾಗಿದ್ದಾರೆ. ಇದರ ಮಾಲೀಕರು ಕೂಡ ಇಲ್ಲಿಯವರಲ್ಲ, ಹೊರಗಿನಿಂದ ಬಂದು ಇಲ್ಲಿ ಅನಂತಪುರ ಎಂಬ ಪ್ರಕೃತಿ ರಮಣೀಯವಾದಂಥ ಪ್ರದೇಶದಲ್ಲಿ ಸ್ಥಾಪಿಸಿದಂಥ ಹಲವಾರು ಫ್ಯಾಕ್ಟ್ರಿಗಳು, ಇಂಥ ಇದು ಮಾತ್ರವಲ್ಲದೆ ಇಂಥ ಹಲವಾರು ಫ್ಯಾಕ್ಟ್ರಿಗಳು ಈ ಪರಿಸರದಲ್ಲಿ ಕಾರ್ಯಾಚರಿಸುತ್ತಾ ಇದೆ. ಇದು ಈ ಪರಿಸರವಾಸಿಗಳಿಗೆ ಅತ್ಯಂತ ಆತಂಕ ಮತ್ತು ಭೀತಿಯನ್ನು ಉಂಟು ಮಾಡ್ತಾ ಇದೆ. ಯಾಕಂತ ಹೇಳಿದರೆ ಇಲ್ಲಿ ಸಂಭವಿಸಿದಂಥ ಪ್ರತಿಯೊಂದು ಘಟನೆಗಳು ಕೂಡ, ಅದೇ ರೀತಿ ಈ ಫ್ಯಾಕ್ಟ್ರಿ, ಇಂಥ ಫ್ಯಾಕ್ಟ್ರಿಗಳ ಬಗ್ಗೆ ಅಧಿಕೃತವೋ ಅನಧಿಕೃತವೋ ಎಂಬ ಜಿಜ್ಞಾಸೆ ಕೂಡ ಮೂಡ್ತಾ ಇದೆ. ಒಟ್ಟಿಗೆ ಅದರ ಜೊತೆಗೆ ಇಲ್ಲಿ ಒಳಗೆ ಕೆಲಸ ಮಾಡುವಂಥ ಯಂತ್ರಗಳು ಅವು ಯಾವ ರೀತಿಯಲ್ಲಿ ಉತ್ತಮವಾಗಿದೆ, ಯಾವ ರೀತಿಯ ಒಂದು ಪರಿಶೋಧನೆಗೆ ಒಳಪಟ್ಟಿದೆ ಎಂಬುದು ಕೂಡ ದೃಢೀಕರಣವಾಗಿಲ್ಲ. ಈಗಾಗಲೇ ನಿನ್ನೆ ಸಂಭವಿಸಿದಂಥ ಒಂದು ದುರಂತ, ಆ ದುರಂತದಲ್ಲಿ ಒಬ್ಬರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಹಲವಾರು ಮಂದಿಗೆ ಸಾವು ನೋವುಗಳಾಗಿದೆ. ಗಾಯಾಳುಗಳು ಈಗಾಗಲೇ ಚೇತರಿಸಿಕೊಳ್ತಾ ಇದ್ದಾರೆ. ವಿವಿಧ ಆಸ್ಪತ್ರೆಗಳಲ್ಲಿ, ಕುಂಬಳೆ ಮತ್ತು ಪರಿಸರ, ಕಾಸರಗೋಡಿನ ಪರಿಸರದ ಹಲವು ಆಸ್ಪತ್ರೆಗಳಲ್ಲಿ ದಾಖಲಾಗಿ ಚೇತರಿಸಿಕೊಳ್ತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ಕಾಸರಗೋಡಿನ ಜಿಲ್ಲಾಧಿಕಾರಿಯವರು ಸಮಗ್ರ ತನಿಖೆ ನಡೆಸಲಿಕ್ಕೆ ಬೇಕಾಗಿ ಒಂದು ಆದೇಶವನ್ನು ಕೂಡ ನೀಡಿದ್ದಾರೆ. ಈಗಾಗಲೇ ಫ್ಯಾಕ್ಟರಿಯ ಹೊರಗಡೆ ಪೊಲೀಸಿನ ಸರ್ಪಗಾವಲಿನ ಮೂಲಕ ಬಂದೋಬಸ್ತ್ ಮಾಡಲಾಗಿದೆ. ಇನ್ನೇನಿದ್ದರೂ ರಾಸಾಯನಿಕವಾದ ಪರಿಶೋಧನೆ, ಅದರ ಜೊತೆಗೆ ಯಂತ್ರಗಳ ಪರಿಶೋಧನೆ ಕೂಡ ನಡೆಯಲಿಕ್ಕಿದೆ. ಅದಕ್ಕೆ ಬೇಕಾಗಿ ವಿಶೇಷವಾದ ಒಂದು ತಂಡ ಇಲ್ಲಿಗೆ ಬರಲಿಕ್ಕಿದೆ, ಆಗಮಿಸಲಿಕ್ಕಿದೆ. ಆ ತಂಡ ಪರಿಶೋಧನೆ ನಡೆಸಿದ ಬಳಿಕವಷ್ಟೇ ಈ ಒಟ್ಟು ಸಮಗ್ರ ತನಿಖೆಯ ಒಂದು ಆದೇಶ ಹೊರಗೆ ಬರಲಿಕ್ಕಿದೆ. ಈಗಾಗಲೇ ಹಲವಾರು ಮಂದಿ ಇದನ್ನು ಕಾತರದಿಂದ ನಿರೀಕ್ಷಿಸ್ತಾ ಇದ್ದಾರೆ. ಈ ಒಟ್ಟು ಒಂದು ಘಟನೆಯಲ್ಲಿ ಭಯಭೀತರಾಗಿರುವಂಥ ನಮ್ಮ ಪರಿಸರವಾಸಿಗಳ ಜೊತೆಗೆ ವಿಶೇಷ ಚಾನೆಲ್ ಕೂಡ ಭಾಗಿಯಾಗಿದೆ. ವಿಶೇಷ ಚಾನೆಲ್ನ ವಿಡಿಯೋ ಜರ್ನಲಿಸ್ಟ್ ನಿಶಾಂತ್ ನಿರ್ಚಲ್ ಜೊತೆ ನಾನು ಜಯಮಣಿ ಅಂಪರೆ, ವಿಶೇಷ ಚಾನೆಲ್.